ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಹೇಳ್ತಾ ಸುಗಮ ಸಿಕ್ಸ್, ಸುಗಮ ಆರು, C B S E class tenth online ತರಗತಿ, online classes, subject Kannada, date one nine two thousand twenty four, ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಪತ್ರಲೇಖನ ಎಲ್ಲಿ ಬರುತ್ತದೆ? ಬರವಣಿಗೆ ಕೌಶಲ್ಯದಲ್ಲಿ ಬರುತ್ತದೆ. ಬಹಳ ಮುಖ್ಯವಾದಂಥದ್ದು ಇದು. ಯಾವ ಯಾವುದು? Letter writing, job application, report writing. ನಾಲ್ಕು ನಾಲ್ಕು ಮಾರ್ಕ್ಸಿಂದ ಅಂಕ ಆಗಿರುತ್ತದೆ ಮಕ್ಕಳೇ. ವೆರಿ ಇಂಪಾರ್ಟೆಂಟ್ ಇದು. ಹುದ್ದೆಗೆ ಅರ್ಜಿ, ಉದ್ಯೋಗಕ್ಕೆ ಅರ್ಜಿ ಮತ್ತು ವರದಿ ಹೇಗೆ ಬರೀಬೇಕು, ಬರೆದಾಗ ಸಿಗುವಂಥ ಅಂಕಗಳು, ಯಾವ ಯಾವ ಪ್ಯಾಟ್ರನ್ನು ಬಳಸಬೇಕು, ಪ್ಯಾಟ್ರನ್ನಿಗೆ ಎಷ್ಟು ಅಂಕ ಇದೆ, ವೆರಿ ಇಂಪಾರ್ಟೆಂಟ್. ನಿಮ್ಮ ಕ್ವಶನ್ ಪೇಪರ್ನಲ್ಲಿ ಆನ್ the ಸ್ಪಾಟಲ್ಲಿ ತೆಗೆದುಕೊಳ್ಳುವಂಥ ಅಂಕ ಅಂದರೆ, ವಿಭಾಗ ಅಂದರೆ ಬರವಣಿಗೆ ಕೌಶಲ್ಯ, ರೈಟಿಂಗ್ ಸೆಕ್ಷನ್ ವೆರಿ ಇಂಪಾರ್ಟೆಂಟ್ ಮಕ್ಕಳೇ, ಮಿಸ್ ಮಾಡಬೇಡಿ ಅಂತ ಹೇಳ್ತಾ, ಭಾನುವಾರ ಸಮಯ ಐದು ಮೂವತ್ತರಿಂದ, Sunday timings five thirty P M. ಇದೇ ಭಾನುವಾರ ಮರಿಬೇಡಿ. ಗೂಗಲ್ ಮೀಟಲ್ಲಿ ಜಾಯಿನ್ ಆಗಿ. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. Date one nine twenty four. ಹಾಗೆಯೇ ಕೇಂದ್ರೀಯ ಪಠ್ಯಕ್ರಮ Kannada C B S E ವಿದ್ಯಾರ್ಥಿಗಳಿಗಾಗಿ ಪರೀಕ್ಷಾ ಸುಗಮ ಮೊಟ್ಟ ಮೊದಲ ಬಾರಿಗೆ C B S E class tenth C B S E ಸಿಲೆಬಸ್ಸಿಗೆ ಸಂಬಂಧಪಟ್ಟಿರುವಂಥ ಮುಖ್ಯ ಪರೀಕ್ಷೆಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು, model question papers, Kannada question bank ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿಗೆ ಪುಸ್ತಕದ ಒಳನೋಟದಲ್ಲಿ ಗದ್ಯ, ಪದ್ಯ, ಪಠ್ಯಪೂರಕ ನೋಟ್ಸ್ ಮೊಟ್ಟ ಮೊದಲ ಬಾರಿಗೆ C B S E notes ಹೊರ ಬರ್ತಾ ಇದೆ. ಎಂದೆಂದೂ ಇಲ್ಲದೆ ಇರುವಂಥ ಅಷ್ಟು ಅದ್ಭುತವಾಗಿರುವಂಥ ನೋಟ್ಸ್ ನಿಮಗೆ ಇಲ್ಲಿ ಸಿಗುತ್ತದೆ. ಎಲ್ಲಿ? ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತದೆ, ಪರೀಕ್ಷಾ ಸುಗಮದಲ್ಲಿ ಸಿಗುತ್ತದೆ ನಿಮಗೆ. ಅಷ್ಟೇ ಅಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಪಾಸಿಂಗ್ ಪ್ಯಾಕೇಜ್ ಇರುತ್ತದೆ ಮಕ್ಕಳೇ. ಇಲ್ಲಿ ಎಂ ಸಿ ಕ್ಯೂಸ್ ಇರುತ್ತದೆ, ಪತ್ರಲೇಖನ ಇರುತ್ತದೆ, ಹುದ್ದೆಗೆ ಅರ್ಜಿ ಇರುತ್ತದೆ, ವರದಿ ರಚನೆ ಇರುತ್ತದೆ, ಗಾದೆ ಅರ್ಥ, ಪ್ರಬಂಧ ವಿವರಣೆ. ಪ್ರಬಂಧ ಅಂತೂ ಅದ್ಭುತವಾದ ಪ್ರಬಂಧ, ಹಿಂದೆಂದೂ ನೋಡಲಿಲ್ಲ, ಮುಂದೆಂದೂ ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅದ್ಭುತವಾದಂಥ ಪ್ರಬಂಧ ಹೊರ ಬರ್ತಾ ಇದೆ. ಸಂಭವನೀಯ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಉತ್ತರ ಸಹಿತ ವ್ಯಾಕರಣಾಂಶಗಳು, ಬಹು ಆಯ್ಕೆಯ ಪ್ರಶ್ನೆಗಳು. ಇದು ನಿಮಗೆ ಎಲ್ಲಿ ಸಿಗುತ್ತದೆ ಅಂದ್ರೆ ಶಾರದಾ ಪ್ರಕಾಶನ, ಬೆಂಗಳೂರು. ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರಿಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ. ಮರಿಬೇಡಿ, ನಂಬರನ್ನು ನೋಟ್ ಮಾಡಿಕೊಳ್ಳಿ, ಹಿಂದೆ ನೋಟ್ ಮಾಡ್ಕೊಳ್ಳಿ, ಹಿಂದೆ ಬುಕ್ಕಿಂಗ್ ಮಾಡಿ. ಓಕೆ, ಅಷ್ಟೇ ಅಲ್ಲದೆ KANNADA ವ್ಯಾಕರಣ ಸಿಂಗಾರ ಕಳೆದ ವರ್ಷದಲ್ಲಿ ಮಕ್ಕಳಿಗೆ ನೂರಕ್ಕೆ ನೂರು ಅಂಕ ತಂದುಕೊಟ್ಟಿರುವಂಥ ಏಕೈಕ ಪುಸ್ತಕ ಇದು. C B S ಸಿನಲ್ಲಿ ಸಿಲೆಬಸ್ಗೆ ಸಂಬಂಧಪಟ್ಟಿರುವಂಥ ಏಕೈಕ ಪುಸ್ತಕ ಇದು, ಇನ್ನೆಲ್ಲಿ ಸಿಗೋದಿಲ್ಲ. ಇದು ಶಾರದಾ ಪ್ರಕಾಶನಲ್ಲಿ ಮಾತ್ರ ಸಿಗುತ್ತದೆ ಇದು. ಅಷ್ಟೇ ಅಲ್ಲದೆ ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ಮಾತ್ರ ನೀವು ಸಂಪರ್ಕಿಸಲಿಕ್ಕೆ ಸಾಧ್ಯ. ಲೇಖಕಿ ಸಾಹಿತಿ ಅಮೃತೇಶ್ವರಿ ಎಂ ಕಟ್ಟೆಮನೆ. ಅಷ್ಟೇ ಅಲ್ಲದೆ ಪ್ರಶ್ನೆಕೋಟಿ ರಚನೆ ಅಮೃತೇಶ್ವರಿ ಎಂ ಕಟ್ಟೆಮನೆ. ಸಂಪನ್ಮೂಲ ವ್ಯಕ್ತಿಗಳು ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ನಾಲ್ಕು. ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತದೆ. ಮರಿಬೇಡಿ, ತಪ್ಪದೇ ಮರಿಬೇಡಿ. ಇವತ್ತೇ ನೀವು ಬುಕ್ಕಿಂಗ್ ಮಾಡಿ, ಇಂದೇ ನೀವು ಆರ್ಡರ್ ಮಾಡಿ. ನಂಬರನ್ನು ಸಂಪರ್ಕಿಸಿ, ನಂಬರನ್ನು ಈಗಲೇ ನೋಟ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಅಷ್ಟೇ ಅಲ್ಲದೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಬಹಳ ಮುಖ್ಯವಾಗಿ ಆನ್ the ಸ್ಪಾಟಲ್ಲಿ ತೆಗೆದುಕೊಳ್ಳುವಂಥ ನಾಲ್ಕಕ್ಕೆ ನಾಲ್ಕು ಅಂಕ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ನಿಮ್ಮ ಪಾಕೆಟ್ ಅಲ್ಲಿ ಬಿತ್ತು ಈ ಹನ್ನೆರಡು ಮಾರ್ಕ್ಸ್ ಅಂತ ಹೇಳ್ಬೋದು. ಹಾಗಾಗಿ ಮರಿಬೇಡಿ ಮಕ್ಕಳೇ. ಇದೇ ಸಂಡೇ ಬರುವ ಭಾನುವಾರ ಸಮಯ ಐದು ಮೂವತ್ತರಿಂದ ಪ್ರಾರಂಭವಾಗಲಿದೆ. ತಪ್ಪದೇ ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಹೇಳಿ, ನೀವು ಜಾಯಿನ್ ಆಗಿ, ಹಾಗೆ ಅಕ್ಕಪಕ್ಕದಲ್ಲಿದ್ದ ಎಲ್ಲರಿಗೂ ಹೇಳಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. Thank you, bye bye. ಅಷ್ಟೇ ಅಲ್ಲದೆ ಇನ್ನು ಮುಂದಿನ ಈ ಲಿಂಕ್ಗಳನ್ನೆಲ್ಲ ಸೇರಿಕೊಳ್ಳಿ. ತರಗತಿ ಸೇರಿಕೊಳ್ಳಲು ಕೆಳಗಿನ ಯೂಟ್ಯೂಬ್ ಲಿಂಕ್ಗಳನ್ನು ಒತ್ತಿರಿ. ಅನೇಕ ಲಿಂಕ್ಗಳು ಇದ್ದಾವೆ ಅಂತ ಹೇಳ್ತಾ ವಂದನೆಗಳು, ಧನ್ಯವಾದಗಳು, ಬಾಯ್ ಬಾಯ್.